ನನಗೆ 5 ತಿಂಗಳಾಯಿತು ಪ್ರೆಗ್ನೆಂಟ್ ನಾನು. ರಾತ್ರಿ ಎಲ್ಲ ಬಂದು ದೌರ್ಜನ್ಯ ಮಾಡ್ತಾ ಇದ್ರು ಪೊಲೀಸ್ನವರು. 3 ದಿವಸ ಆಯಿತು ಮನೆಗೆ ಬೀಗ ಹಾಕಿ ಬಂದು ಬೇರೆ ಮನೆಯಲ್ಲಿದ್ದೇನೆ. ನಮಗೆ ಯಾರು ಕೇಳುವವರಿಲ್ವಾ? ನೀವು ಎಂದು ಕೇಳಲಿಕ್ಕೆ ಯಾರು ಇಲ್ವಾ? ಈಗ ಯಾರೂ ಇಲ್ಲ ನಮಗೆ ಕೇಳಲಿಕ್ಕೆ. ನಮಗೆ ಕೇಳುವವರು ಯಾರು ಇಲ್ಲದಾಗೆ ಆಗಿದೆ. ನಾನು ನನ್ನ ಮನೆಗೆ ಬಂದಿದ್ದೇನೆ ಈಗ. ನನಗೆ 5 ತಿಂಗಳಾಯಿತು ಪ್ರೆಗ್ನೆಂಟ್ ನಾನು. ನನಗೆ ರೆಸ್ಟ್ ತೆಗಿಲಿಕ್ಕೆ ಅಂತ ಇದ್ದೆ, ಮನೆಯಲ್ಲಿದ್ದೆ. 4 ಮಕ್ಕಳಿದ್ದಾರೆ, ಹೆಣ್ಣು ಮಕ್ಕಳು ನನಗೆ. ರಾತ್ರಿ ಎಲ್ಲ ಬಂದು ದೌರ್ಜನ್ಯ ಮಾಡ್ತಾ ಇದ್ರು ಪೊಲೀಸ್ನವರು. ಕೇಳಿದ ಕೇಳ್ತಾರೆ, ನಿನ್ನ ಅಣ್ಣನನ್ನು ಕೊಡುವ ತನಕ ನಾವು ಬಿಡುವುದಿಲ್ಲ ನಿನ್ನನ್ನು. ಯಾಕೆಂದರೆ ನಿನ್ನ ಅಣ್ಣನನ್ನು ನೀನೇ ಕೊಡಬೇಕು, ಇಲ್ಲದಿದ್ದರೆ ನಾನು ಪದೇ ಪದೇ ನಾವು ಬರ್ತೀವಿ, ನಿನಗೆ ನಾವು ಟಾರ್ಚರ್ ಕೊಡ್ತಾನೆ ಇರ್ತೀವಿ. ಹಾಗೆ ಮಾಡಿ ರಾತ್ರಿ ಬರ್ತಾರೆ, ಬೆಳಿಗ್ಗೆ ಬರ್ತಾರೆ, ಮಧ್ಯಾಹ್ನ ಬರ್ತಾರೆ, ಸಂಜೆ ಬರ್ತಾರೆ. ಯಾವಾಗಲೂ ಬಂದು ಹೇಳ್ತಾರೆ, ಇದು ನಿನ್ನ ಅಣ್ಣಂದಿರಿದ್ದರೆ ಬೇರೆ ಯಾರಿದ್ದಾರೆ ಕೇಳ್ತಾರೆ, ನಿನಗೆ ಎಷ್ಟು ಅಣ್ಣಂದಿರಿದ್ದಾರೆ ಅಂತ ಕೇಳ್ತಾರೆ.